ಅಜ್ಜಿ, ಅಮ್ಮಯ್ಯ ಬರಳ್ತೈತ್ ನಿನ್ನ. ಹ್ಮ್ ಪಿ ಪಿ ಪಿನ ಮಾರರು ಪಾತ್ರೆ ಮಾರರು ಬಂದವ್ರಂತೆ. ಅದ್ಯಾವ್ದೋ ಸಣ್ಣದೊಂದು ಪಾತ್ರೆ ತಾಬೇಕು ಅಂತಿದ್ದಂತಲ್ಲ ನೀನು, ಅದಕ್ಕೆ ಅಮ್ಮಯ್ಯ ಹೋಗ್ ಅಜ್ಜಿ ಕರ್ಕಂಬ ಅಂತ ಕಳಿಸ್ತು. ಹ್ಮ್, ಅಜಯ್ ಬರ್ಬೇಕಂತೆ ರಪ್ಪನ. ನಾನು ಬುತ್ತಿ ನಡೆಯೋ ಒಂದ್ರ ಬಟ್ಟು ಇಲ್ಲೇನು ಕೆಲಸ ಐತ್ ನನಗೆ. ನಿಮ್ಮ ಅಮ್ಮ ಹೇಳು, ಅವಳೇ ತಕಂಬ್ಲಿ ಆತನ. ನನಗಿಲ್ಲಿ ಯಾತ ಒಂದಿಟ್ಟು ಕೆಲಸ ಐತಿ, ಪರ್ದಾಡ್ಕೊಂಡವ್ರು ಇವ್ರು ಅಲ್ಲನ. ಹ್ಮ್ ಬುತ್ತಿ ನಡಿ ನಾನು. ಅಜ್ಜಿ, ಅಮ್ಮ ಕೇಳಿದ್ರೆ ನಾನು ಏನ್ ಹೇಳಣ? ನಿಮ್ಮ ಅಮ್ಮ ಕೇಳಿದ್ರೆ ಅದೇ ರಾಮಕೃಷ್ಣಣ್ಣಯ್ಯರ ಮನೆಗೆ ಯಾಕ ಪರ್ದಾಡ್ತಿದ್ರು, ಅಜ್ಜಿ ಅಲ್ಲಿತ್ತು ಅಂತ ಹೇಳು. ಹ್ಮ್ ಚಂದ್ರಮ್ಮೇನ ಬಂದಿದ್ಲಂತೆ ಅವ್ರ ತವ್ರ ಮನೆಗೆ, ಯಾತ ಯಾತ ಮಾತಾಡ್ತಿದ್ರು, ಅಜ್ಜಿ ಆಮೇಲೆ ಬರ್ತೈತಿ ಅಂತ ಅಂತಾನ ನಿಮ್ಮ ಅಮ್ಮಗೆ ಹೇಳು. ಹೆಂಗ ಯಾರನ್ನ ಇದ್ರೆ ಹೇಳಕ್ ಹೋಗ್ಬೇಡ. ಆ, ನಿಮ್ಮ ಅಮ್ಮ ಒಬ್ಳೆ ಇದ್ರೆ ಹೇಳು. ಹಾ ಹ್ಮ್ ಹೋಗು. ಢನ್ ಢನ್ ಲೇ ಲೇ ಪಾಪ, ಮಂಜ ನಿಲ್ಸ ಒಂದ್ರ ಒಟ್ಟು. ಓಹೋ, ಇವನಾರೆ ಏನೋ ಎಕ್ಸ್ಪ್ರೆಸ್ ರೈಲ್ ಹೋದಂಗ ಹೋಕಪ್ಪ. ನಿಲ್ಸ ಇಲ್ಲಿ ಪಾಪ, ಏನೋ ಹೇಳ್ಬೇಕು ನಿಲ್ಸು. ಯಾ ಯಾಕಜ್ಜೆ, ನನ್ನ ಗಾಡಿ ಒಂದ್ಸಲಿ ವಾಲ್ಟ್ ಮೇಲೆ ನಿಲ್ಲಲ್ಲ, ಸ್ಪೀಡ್ ಜಾಸ್ತಿ, ಬ್ರೇಕ್ ಬೇರೆ ಇಲ್ಲ ನನ್ನ ಗಾಡಿಗೆ. ಹ್ಮ್, ಏನ್ ಹೇಳು ಪಾಪ. ಹ್ಮ್, ಅಲ್ಲೇ ಅಂಗಡಿ ಮಂತಾಗೆ ನಿಮ್ಮ ಅಪ್ಪನೂ ಗೌಡ್ರು ಏನೋ ಇದ್ರೆ ಕಳಿಸಿತ್ತ. ಅಜ್ಜಿ ಬರಾಳ್ತು ಅಲ್ಲಿ ರಾಮಕೃಷ್ಣಣ್ಣಯ್ಯರ ಮಂತಾಗ ಇದಾರೆ, ಯಾತ ಮಾತಾಡ್ತಾ ಇದ್ರು, ನೀವಿಬ್ರು ಅರ್ಜೆಂಟ್ ಹೋಗ್ಬೇಕಂತೆ ಅಂತನ ಕಳ್ಸೋಗ್ ಹೋಗಿ. ಹಂಗೆ ಮಂತಕ್ ಹೋಗ್ತಿಯಲ್ಲ, ಹೇಳೋಗ್ ಹೋಗಿ, ಮರಿದ ಮರಿದಂಗೆ ಹೇಳು ಪಾಪ. ಹಾ ಸರಿ ಕಣ ಜಾತು. ಢನ್ ಢನ್ ಢನ್. ಅಮ್ಮಣ್ಣಿ ಚಂದ್ರಮ್ಮ, ಇನ್ನೊಂದ್ಸರಿ ಯೋಚನೆ ಮಾಡಮ್ಮ. ಇರೋನ ಒಬ್ಬ ಅಣ್ಣಯ್ಯ, ಹಾ ಸಾಲನು ಒರ್ಸೋಗಿದ್ದ ನಿನ್ ಮದ್ವೆದ ಅವನ ಮೇಲೆ. ಹಾ ಅವನು ಎಲ್ಲನ ನಾಲಾರಂತ ಇರ್ಬೇಕು ತಾನೆ ಊರಾಗೆ. ಹಾ ನೀನೀಗ ಬ- ಇರೋದಿಟ್ಟು ಹೊಲನು ಕಿತ್ಕೊಂಡು ಹೋದ್ರೆ ಅವನೇನು ಏನ್ ಮಾಡ್ತಾನೆ ಹೇಳ ಅವನು? ಒಂದೀಟ್ ಅರ್ಥ ಮಾಡ್ಕೊಳಮ್ಮ ನೀನು. ಅರ್ಥನೂ ಇಲ್ಲ ಗಿರ್ತನೂ ಇಲ್ಲ ಕಣಜ್ಜಿ, ನಾನೇನ್ ಮಾಡೋಣ ಅದಕ್ಕೆ? ಏನನ್ನ ಮಾಡ್ಕೊಂಬ್ಲಿ ಹೇಳಿ ಇವ್ರು.
ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲಿ ಹಸುರಿನ ಜನನ, ಮಳೆನಾಡಿನ ಮಳೆ ಹಾಡಿನ ಹೊಸ ಮಾತಿನ ತನನನ ಸವಿದಿನ.
ಓ ಏನಪ್ಪ ಇದು, ಗೌಡ್ರು ಬಾಯಾಗಿ ಇವತ್ತು ಹಾಡು ಬರ್ತಾ ಇದ್ದಾವೆ, ಗಗನದಲ್ಲಿ ಮಳೆಯ ದಿನ ಅಂತನ. ಏನ್ ಗೌಡ್ರೆ, ಏನ್ ಕೆಲ್ಸ ಕಾರ್ಯ ಏನು ಇಲ್ವಾ? ಅಂಗಡಿ ಮಂತ ಒಬ್ರೇ ಬಿಡ್ಬೇಕು ಹೋಗಂಬಿಟ್ರಿ. ಅಲ್ಲ ಗೌಡ್ರೆ, ನಿನ್ನೆ ದಿನ ತಾಲೂಕ್ ಆಫೀಸ್ ಇತ್ತ ಕೆಲ್ಸ ಇತ್ತು, ಸಿರಾಕ್ ಹೋಗ್ಬೇಕಳ್ಳೆ ಸೀನಪ್ಪ ಅಂತಿದ್ರಲ್ಲ, ಯಾಕೆ ಹೋಗಲ್ವೇ? ಎಲೆ ಹೋಗೋಣ ಅನ್ಕೊಂಡಿದ್ದೆ ಕಳ್ಳ ಸೀನಪ್ಪ. ಅವ್ನು ಲಾಯರ್ ಫೋನ್ ಮಾಡಿದ್ದೆ ಇದ್ದಾಗ, ಗೌಡ್ರೆ ಇವತ್ತೇನು ಬರಕ್ ಹೋಗ್ಬೇಡ್ರಿ, ಅವ್ರು ಯಾರು ನಮ್ಮ ಸಂಬಂಧಪಟ್ಟವ್ರು ಯಾರು ಸಿಗಲ್ಲ, ನಾಳೆಗೆ ಬಂದ್ಬಿಡ್ರಿ ನಿಮ್ಮ ಕೆಲಸ ಆಕೈತಿ ಅಂತ ಫೋನ್ ಮಾಡಿದ್ದ. ಅದಕ್ಕೆ ಸುಮ್ಮನೆ ಆದೆ.
ಜಾಗ ಬಿಡಪ್ಪ, ಜಾಗ ಬಿಡಪ್ಪ. ಡ್ರನ್ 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 ಪೀಂ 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 ಡ್ರನ್ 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 ಡ್ರನ್.
ಲೇ ಲೇ ನಿಲ್ಲಿಸ್ಲ ನಿನ್ನ ಗಾಡಿನ. ಆಹಾ, ಏನ್ ದೊಡ್ಡ ಬುಲೆಟು ಟ್ರೈನ್ ಒಂದು ನನ್ನ ಮಗಂದು ಡ್ರರ್ ಅಂತ ಓಡಿಸ್ತಾನೆ. ಅನ್ನಡ ಅವನು ಇನ್ನೂ ಓಡ್ತಿರದ, ನಿಂತ್ಕೊಳ್ಳ ಇಲ್ಲಿ.
ಯಪ್ಪ, ನನ್ನ ಗಾಡಿಗೆ ಬ್ರೇಕ್ ಇಲ್ಲ ಕಣಪ್ಪ. ಒಂದ್ಸಲಿ ಸ್ಟಾರ್ಟ್ ಆತು ಅಂತಂದ್ರೆ ಸುಮ್ಮನೆ ಹೋಗ್ತಿರ್ತೈತೆ. ಗಾಡಿಗೆ ಬ್ರೇಕ್ ಹಾಕ್ಬೇಕು ಅಂದ್ರೆ ಮುಂದ್ ಕಲ್ಲಿಕ್ಬೇಕು, ಇಲ್ಲ ತುಂಡಿಕ್ಬೇಕು. ಹ್ಮ್
ಲೇ ಲೇ ಸೀನಾ, ಸರಿಯಾದ ನನ್ನ ಮಗನ ಹುಟ್ಟಿಸ್ಬಿಟ್ಟಿದ್ಯ ಕಳ್ಳ ನೀನು. ಹ್ಞೂ, ಅಪ್ಪಯ್ಯ ಅಂತಂದ್ರೆ ಅಪ್ಪಯ್ಯನ ಮೀರ್ಸ ಅಂತ ನನ್ನ ಮಗನ ಹುಟ್ಟಿಸ್ಬಿಟ್ಟಿದ್ದ, ಪ್ರಳಯ ಅಂತ ಕಳ್ಳ ಇವನು. ಆ ಈ ವಯಸ್ಸಿಗೆ ಆಲೆ ನಾನು ನೋಡಲ್ಲಿ ನನ್ನ ಗಾಡಿ ನಿಲ್ಲಲ್ಲ, ಚಕ್ರಕ್ಕೆ ಟೈರ್ ಇಕ್ಬೇಕು ತುಂಡಿಕ್ಬೇಕು ಅಂತಾನಲ್ಲ, ಲೆಕ್ಕ ಹಾಕು. ಯೋಟೆ ಆದ್ರೂ ಸೀನಪ್ಪನ ಮನ ಮಗಲ್ವೇ? ಹಾ, ಇರತಕ ಇದ್ದು ಸರಿಯಾದ ನನ್ನ ಮಗನ ಹುಟ್ಟಿಸಿದ್ಯ ಬಿಡಲಿ. ಗೌಡ್ರೆ ತಳಿ ಅಂತದ್ದು ಗೌಡ್ರೆ, ನಾನೇನು ಮಾಡೋಕ್ಕಾಗಲ್ಲ. ರಕ್ತ ನನ್ನ ರಕ್ತನೇ ಅಲ್ವ ಅವನದ್ರಲ್ಲಿ ಹರಿತಿರೋದು, ಅದರಿಂದಾಗಿನ ಏನು ಮಾಡೋಕ್ಕಾಗಲ್ಲ ಬಿಡ್ರಿ.
ಯಪ್ಪ, ಮತ್ತೆ ಅಜ್ಜಿ ನಿನ್ನ ಬರಾಳ್ತು, ಹೋಗ್ಬೇಕಂತಿ.
ನಿಮ್ಮ ಅಜ್ಜಿ ಪುಟ್ರಂಗಜ್ಜಿಗೆ ಮಾಡಕ್ಕೇನು ಕೆಲ್ಸ ಇಲ್ಲ ಅನ್ಕೊಂಡಿದ್ದೀನಿ. ಮಂತ ಕುಕಂಡಾಗ ಒಂದು ಅರ ಶಿವ ಅಂತ ಮಾತಾಡ್ಸಲ್ಲ. ಮನೆಯಿಂದ ಎಲ್ಗಾನ ಎದ್ದು ಹೊರಗೆ ಕಾಲಿಗೆ ಹೋಗಿದ್ದೀನಿ ಅಂತಂದ್ರೆ ಹೋಗ್ರಿ ಸೀನಪ್ಪಂಗೆ ಕರ್ಕೊಂಬರ್ರಿ, ಹೋಗಲ್ಲ ನಿಮ್ಮ ಅಪ್ಪ ಹಿಂಗೆ ಕರ್ಕೊಂಬ ಅಂತ ಮನ್ಮಕ್ಳನ್ನೆಲ್ಲ ಜೀವ ತಿಂತೈತಿ. ನಿಮ್ಮ ಅಜ್ಜಿ ಅಂದ್ರೆ ಒಟ್ಟು ತಲೆ ಕೆಟ್ಟೈತಿ ಕಣಲಿ. ಯಾಕಂತೂ ನಾನು ಮಂತಕ್ಕೆ ಹೋಗಿ ಏನು ಮಾಡ್ಬೇಕಂತ ಹೇಳಿ ನಿಮ್ಮ ಅಜ್ಜಿ ಹೇಳ. ನಮ್ಮ ಅಪ್ಪಯ್ಯ ಒಂಚೂರು ಮೀಟಿಂಗಲ್ಲಿತ್ತು, ಬರೋದು ಲೇಟ್ ಆಗ್ತೈತಿ ಅಂತ ಹೋಗಿ ಹೇಳೋ ಹೋಗಿ ನಿಮ್ಮ ಅಜ್ಜಿ.
ಯಪ್ಪ, ಮತ್ತೆ ಅಜ್ಜಿ ಮಂತಾಗಿರ್ಲಿಲ್ಲ, ಅದೇ ರಾಮಕೃಷ್ಣಯ್ಯರ ಮಂತಾಗಿತ್ತು. ಅವರು ಏನೋ ಪರದಾಡ್ತಿದ್ರು ಕಣಪ್ಪ, ಜಗಳಾಡ್ತಿದ್ರು. ಅದೇ ಅವ್ರ ಮನೆಗೊಂದು ಅಕ್ಕ ಇತ್ತಲ್ಲ ಚಂದ್ರಕಾಯ, ಚಂದ್ರಕಾಯಿ ಬಂದಿತ್ತು. ಅಜ್ಜಿ ಅಳ್ತಿತ್ತು ಕಣಪ್ಪ. ಅದೇ ರಾಮಕೃಷ್ಣಪ್ಪ ರಾಮಕೃಷ್ಣಣ್ಣ ಐತಲ್ಲ, ಅವ್ರ ಅಮ್ಮಯ್ಯ ಅಳ್ತಿತ್ತು. ಹ್ಞೂ, ಅದಕ್ಕೆ ಅಜ್ಜಿ ಯಾರನ್ನ ಇದ್ರೆ ಹೇಳ್ಬೇಡ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಇಬ್ರು ಇದ್ದಾಗ ಮಾತ್ರ ಹೇಳು ಅಂತನ ಹೇಳು ಕಳಿಸ್ತು. ಗೌಡ್ರು ನೀನು ಇಬ್ರು ರಾಮಕೃಷ್ಣಣ್ಣವ್ರ ಮಂತಕ್ ಹೋಗ್ಬೇಕಂತೆ. ಹ್ಮ್ ಅವ್ರು ಹೇಳುತ್ತಿದ್ರು ಕಣಪ್ಪ ಯಾಕನ. ಅದಕ್ಕೆ ಅಜ್ಜಿ ರಪ್ಪನ್ ಕಳಿಸು, ನಿಮ್ಮ ಅಪ್ಪ ಇನ್ನೂ ಗೌಡ್ರು ಅಂತ ಅಂತು. ಅದಕ್ಕೆ ನಾನು ಓಡ್ ಬಂದೆ. ಹ್ಮ್
ಇದೇನ್ರಿ ಗೌಡ್ರಿ ಹಿಂಗಂತ ನಮ್ಮ ಹುಡುಗ? ಯಾಕೆ ರಾಮಕೃಷ್ಣರ ಮನೆಗೆ ಏನಾಯ್ತು ಅಂತದು? ಆ ಏನನ ಪರಗಿರದಾಡ್ಕೊಂಡವ್ರ ಗೌಡ್ರಿ, ನಿಮ್ಗೇನ ಗೊತ್ತೇ? ಪರ್ದಾಡೋದು ಅಂತ ಏನಿಲ್ಲ ಕಳ್ಳ ಸೀನಾ. ಆ, ಅದೇ ಅವ್ರ ಮನೆಗೊಂದು ಹೆಣ್ಮಗಿತ್ತಲ್ಲ ಚಂದ್ರಮ್ಮ, ಆ ಒಮ್ಮಣಿನ ಮದುವೆ ಮಾಡ್ಕೊಂಡು ಕೊಟ್ಟಿದ್ರು. ಎಷ್ಟು ದಿನ ಏನೂ ಕೇಳ್ತಿರ್ಲಿಲ್ಲ. ಯ- ಇವಾಗ ಬಂದು ನಾ ನಮ್ಮ ಅಪ್ಪಯ್ಯನ ಆಸ್ತಿಗೆ ನನಗೂ ಭಾಗ ಬೇಕು, ಆ, ಇರೋ ಜಮೀನಾಗ ನನಗೂ ಭಾಗ ಬೇಕು ಅಂತನ ಕೇಳ್ಕೊಂಡು ಕುಂತೈತಂತೆ. ಅದಕ್ಕೆ ಇವರು ಇರೋದೊಂದು ಎಕರೆ ಹೆಂಗೆ ಅತ್ತ ಐತ ಅಂತನ ಪರದಾಡ್ತಾ ಇದ್ರಿ. ನಿನ್ನೆ ನನ್ನ ಕಿವಿಗೆ ಬಿತ್ತು. ಆದರೆ ಹೆಂಗೆ ನಾನು ಹೋಗೋಣ ಅಂತ ನಾ ಅವ್ರವ್ರ ಮನೆ ವಿಚಾರ ನಾವು ಯಾಕೆ ತಿರ್ಗಾ ಸರಿ ಆಗಲ್ಲ ಅಂತ ನಾನು ಹೋಗ್ಲಿಲ್ಲ ಆಟನ. ಈಗ ಪುಟ್ರಂಗಜ್ಜಿ ಕರಿತಾ ಐತೆ ಅಂದಮೇಲೆ ಹೋಗಿ ಬರೋದು ನಡಿ. ಏ ಗೌಡ್ರೆ, ತರವಲ್ಲ ಇದು ಇದು ಅವ್ರವ್ರ ಮನೆ ವಿಚಾರ. ನಾವು ಹೋಗಿ ಏನು ಅಂತ ಬಗೆಹರ್ಸ ಅಂತಕ್ಕಂಥದ್ದು ಏನಿರಲ್ಲ ಅನ್ಕೊಂಡಿದ್ದೀನಿ. ಹ್ಞೂ ಈಗ ಅವ್ರ ಅಮ್ಮಯ್ಯ ಐತೆ, ಅವನ ಇದ್ದಾನೆ, ರಾಮಕೃಷ್ಣ ಇದ್ದಾನೆ, ಏನೋ ಮಾತಾಡ್ಕೊಂಬ್ಲಿ. ಏನೋ ನಾವು ಹೋಗಿ ಮಾತಾಡೋಂಥದ್ದು ಏನೈತೆ ಗೌಡ್ರೆ ಅಲ್ಲಿ? ಹಾಂ, ಏನಿಲ್ಲ. ಅದ್ರಾಗೂ ಈ ಆಸ್ತಿ ವಿಚಾರಗಳು ಇದಾವಲ್ಲ, ಅಂಥವ್ರ ಹುಷಾರಾಗಿರ್ಬೇಕು ಗೌಡ್ರಿ. ಇವತ್ತು ಚೆನ್ನಾಗಿ ಒಂದು ಜಗಳ ಆಡಿರ್ತಾರೆ, ನಾಳೆಗೆ ಅವ್ರವರೆಲ್ಲ ಚೆನ್ನಾಗಿ ಹಾಕ್ತಾರೆ, ನಮ್ಮನ್ನು ನಿಷ್ಠುರ ಮಾಡ್ತಾರೆ. ಅದಕ್ಕೆ ನಾನು ನಡುವೆ ಇಂಥ ಹೊಲ ವಿಚಾರ ಮನೆ ವಿಚಾರಕ್ಕೆಲ್ಲ ನಾನು ಜಾಸ್ತಿ ತಲೆಗೆಡಿಸ್ಕೊಂಬಲ್ಲ. ಹ್ಞೂ ಥು, ಹಂಗಲ್ ಕಣ ಹೇಳಿ, ಯಾರು ಹೇಳಿ ಕಳಿಸ್ಲಿಲ್ಲ ಅಂತಿದ್ರೆ ನಾನು ಹೋಗ್ತಿರ್ಲಿಲ್ಲ. ಆ, ನಿಮ್ಮ ಅಮ್ಮಯ್ಯ ಪುಟ್ರಂಗಜ್ಜೆ ಹೋಗಿ ಗೌಡ್ರನ್ನು ಸೀನಪ್ಪನ್ನು ಕರ್ಕೊಂಬ ಅಂತ ಅಂದರೆ ಏನೋ ನಮ್ಮಿಂದ ನಾಲ್ಕು ಮಾತಾಡ್ಸಿರೆ ಆ, ಏನೋ ಒಳ್ಳೇದಾಕೈತಿ ಅಂತ ನಿಮ್ಮ ಅಮ್ಮಯ್ಯನ ಮಾತು. ಈಗ ಬಾ ಹೋಗಿ ಬರೋಣ, ನಾನು ಕಳ್ಕೊಂಬದೇನೈತಿ, ಸುಮ್ಮನೆ ನಂಗೆ ಹೋಗೋದು, ಆ, ಏನೋ ನಿಂತ್ಕೊಂಡಿದ್ದು ಒಂದಿಟ್ಟು ಸಮಾಧಾನ ಮಾಡಿ ಬರೋಣ ಬಾ. ಸರಿ ಗೌಡ್ರೆ ಆಯಿತು, ನೀವು ಹೇಳಿದ್ದಾದ್ಮೇಲೆ ನಾನು ನಿಲ್ಲಲ್ಲ, ಬರೀ ಹೋಗೋಣ. ನಾಲ್ಕು ಜನಕ್ಕೆ ಒಳ್ಳೇದಾಕೈತಿ ಅಂತಂದ್ರೆ ಸೀನಪ್ಪ ಯಾವಾಗಲೂ ರೆಡಿಯಾಗಿರ್ತಾನೆ ಹೂವಾಯ್ಕಿ. ಎಲ್ಲ ಹೇಳ್ರಿ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು ಅಷ್ಟೇ ನನ್ನ ಕಡೆಯಿಂದ. ಲೇ ನನ್ನ ಮಗನೇ ಮಂಜ, ಮುಂದ್ ನೋಡ್ಕೊಂಡು ನಿನ್ ಗಾಡಿ ಓಡ್ಸ, ಆಮೇಲೆ ಯಾವ್ದಾನ ಗೋಡಿ ಗಿಡಿಗೆ ಡಿಕ್ಕಿ ಇಕ್ಕಿಯ ನಡಿ ಮಂತಕ್ಕಿ ಬಿಡೋ ನಿನ್ ಗಾಡಿನ.
ಭ್ರಮ್ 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 ಭ್ರಮ್.
ಲೇ ಲೇ ಪಾಪ ಮಂಜ, ಯಾಕಲ್ಲ ನಿನ್ ಗಾಡಿ ಮುಂದಕ್ಕೆ ಹೋಗ್ತಿಲ್ಲ, ಇಲ್ಲೇ ಚಕ್ರಗಳು ತಿರುಗ್ತಾ ಇದಾವೆ. ಯಾಕೋ ಏನಾಯ್ತು, ಏನೋ ಸಮಸ್ಯೆ ನಿನ್ ಗಾಡಿದು?
ಯಪ್ಪ, ಪೆಟ್ರೋಲ್ ಮುಗ್ದಿತ್ತು, ರಿಸರ್ವಿಗೆ ಬಿದ್ದಿತ್ತು, ಆ, ಅದಕ್ಕೆ ಹಂಗ್ ಬುಗ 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 ಅಂತೈತಿ. ಈಗ ರಿಸರ್ವ್ ಹಾಕಿದ್ದೀನಲ್ವೇ, ಹೋಗೈತೆ, ಅಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಹೋಗ್ತೀನಿ.
ಎಲ ಎಲ ನನ್ನ ಮಗನೇ, ನಟರಾಜ ಸರ್ವೀಸಿಗೂ ಪೆಟ್ರೋಲ್ ಮುಗ್ದೈತೆ ಅಂತ ಹೇಳ್ತಾನಲ್ಲ ನನ್ನ ಮಗ. ನನ್ನೇ ಮಾರಿರು ಮಾರಿನೇ ನಾಳೆ ದಿನ ಕಿಲಾಡಿ ನನ್ನ ಮಗ. ಎಷ್ಟೇ ಆದರೂ ನನ್ನ ಮಗ ಅಲ್ವಾ? ಜೈ ನನ್ನ ಮಗನೇ, ಒಳ್ಳೇದಾಗಲಿ ಹೋಗು. ಗೌಡ್ರೆ, ಹಂಗಾರೆ ಬರೀ ಹೋಗ್ಬರೋಣ ಮತ್ತೀಗ. ತಿರ್ಗಾ ಆಮೇಲೆ ಒತ್ತಾಕ ಎಲ್ಗನ ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗಿ ಬರೀ ಹೋಗ್ಬರೋಣ. ಲೇ ರಾಮಕೃಷ್ಣ, ಇದ್ಯಾಕ್ರಲ್ಲ ಎಲ್ಲ ಹಿಂಗೆ ಕುಕ್ಕೊಂಡಿದ್ದೀರಾ ಅಟ್ಟಿ ಮುಂದೆ? ಯಾಕ ಒಜ್ಜೆ ಹೇಳ್ತೈತೆ? ಏನಾತ ನಿಮ್ಗೆ? ಅಯ್ಯೋ, ಏನು ಹೇಳಂ ಬಿಡ್ರಿ ಗೌಡ್ರೆ ಅತ್ತ, ಎಲ್ಲ ನಮ್ಮ ಮನೆ ಬರ. ಹ್ಞೂ ಸುತ್ಕೊಂಬಂದು ಸುತ್ಕೊಂಬಂದು ನನಗೇ ಹೊಡಿತವೆ ಎಲ್ಲನ. ಹ್ಞೂ ಅದಕ್ಕೆ ಒಬ್ಬ ಮಗ ಹುಟ್ಟಬಾರ್ದು ಅಂಬೋದು ಈಗ ಇದಕ್ಕೇನ. ಯಾಕಲ್ಲ ಯಾಕಲ್ಲ ಇಂಥ ಮಾತಾಡ್ತೀಯಾ? ಏನಾತ್ ಹೇಳು, ನೊಂದ್ಕಂ ಮಾತಾಡ್ತೀಯಲ್ಲೋ, ಏನಾತ್ ಹೇಳು.
ಗೌಡ್ರೆ ನಡೀರಿ, ಆತತ ನಡೀರಿ, ನಾನೇ ಒಂದಿಟ್ಟು ಹೇಳ್ತೀನಿ. ಅವರು ಹೇಳೋ ಪರಿಸ್ಥಿತಿ ಇಲ್ಲ, ನಾನೇ ಹೇಳ್ತೀನಿ ನಡೀರಿ. ಏ ಗೊತ್ತೈತಲ್ವೇನ್ ಗೌಡ್ರೆ ನಿಮ್ಗೂನು? ಹಾ, ಅವ ಅಮ್ಮಣ್ಣಿ ಚಂದ್ರಮ್ಮ ಆ, ಆಟ ಹಿಡ್ಕೊಂಡ್ ಕುಂತ್ಬಿಟ್ಟವಳೆ. ನನಗೆ ನಮ್ಮ ತಾತನ ಆಸ್ತಿಗೆ ನನಗೂ ಭಾಗ ಬೇಕು ಭಾಗ ಬೇಕು ಅಂತಾನೆ. ಇರೋದೊಂದು ಎಕರೆನ ಇವನು ಕೊಟ್ಟು ಇವನೇನು ಭಿಕ್ಷೆ ಎತ್ಬೇಕಾ ಗೌಡ್ರೆ? ಹಾ, ಏನು ಹೇಳಿರೋ ಮಗ ಯಾಕನ ತಲೆಗಾಯ್ಕೆ ಅಂತಿಲ್ಲ. ಹ್ಞೂ, ನನಗಂತೂ ಬೇಕೇ ಬೇಕು, ಇಲ್ಲ ನಾನು ಮನೆಯಿಂದ ಹೋಗಲ್ಲ, ನನಗೆ ಭಾಗ ಕೊಡಲ್ಲದ್ದ ಅಂತಾನ ಆಟ ಮಾಡ್ಕೊಂಡು ಕುಂತಳು ಚಂದ್ರಮ್ಮ. ಇರೋದೊಂದು ಎಕರೆ ಒಂದು ಪುಟ್ಕೋಸಿ ಆಗಲ್ಲ ಆ, ಜಾಗದಾಗೆ ಇವನೇನು ಬೆಳ್ಕೊಂಡ್ ತಿನ್ಬೇಕಾಕೈತಿ? ಇವನಿಗೂ ಹೆಂಡ್ತಿ ಮಕ್ಳಿಲ್ವೇ? ಆ ಮಗ ಅಷ್ಟು ಅರ್ಥ ಮಾಡ್ಕೊಂಬದ್ ಬ್ಯಾಡ್ವೆ? ನಾನು ಹೇಳ್ಬಾರದ್ದೆಲ್ಲ ಹೇಳ್ಬಿಟ್ಟೆ. ಹ್ಞೂ, ನನ್ನ ಪ್ರಯತ್ನ ಎಲ್ಲ ಪಟ್ಬಿಟ್ಟೆ. ಆದ್ರೂ ಆ ಎಮ್ಮಣ್ಣಿನ ಜಪ್ಪಯ್ಯ ಅಂತಿಲ್ಲ. ಹ್ಞೂ, ನೀವು ಯಾತನ ಮಾತಾಡಂಗಿದ್ರು ಮಾತಾಡ್ರಿ.
ಅಮ್ಮಣ್ಣಿ, ಏ ಚಂದ್ರಮ್ಮ, ಈ ಕಡೆಗೆ ತಿರಿ ಕೇಳಮ್ಮ. ಇದಕ್ಕೆ ಆ ಕಡೆಗೆ ತಿರಿ ಕೇಳಿಜ, ಈ ಕಡೆಗೆ ತಿರಿಕೆ.
ಚೆನ್ನಾಗಿದ್ದೀರಂಗ ಗೌಡ್ರೆ?
ನಾವೇನೋ ಚೆನ್ನಾಗಿದ್ದೀವಿ ಕಣಮ್ಮ. ಈಗ ನಿಮ್ಮನೆ ವಾತಾವರಣವೇನ ಕೆಟ್ಟೋಗಿರೋದು ಯಾಕಮ್ಮ? ಏನಾತ್ ಹೇಳು, ಏನು ಸಮಾಚಾರ? ಹಾಂ, ಯಾಕನ ಆಸ್ತಿಗೆ ಭಾಗ ಕೇಳ್ಕಮ್ಮ ಈಜಂತೆ ಈ ಸೋರ್ಸ ಇಲ್ಲದ್ದು ಈಗ ಯಾಕಮ್ಮ? ಏನಾತ್ ಹೇಳು.
ಅಯ್ಯೋ ಗೌಡ್ರೆ, ಇದೇನು ಹಿಂಗಂತೀರಲ್ಲ? ಈ ವರ್ಷ ಇಲ್ಲದ್ದು ಅಂತಂದ್ರೆ ಆ, ನಾವು ಹಿಂಗೆ ಇರಕ್ಕಾಗ್ತೈತೆ? ಆ, ಏನೋ ಇವಾಗ ಅವಶ್ಯಕತೆ ಇತ್ತು ಕೇಳ್ಕೊಂಬಂದಿ. ಇಷ್ಟು ದಿನ ಅಸಲು ಅವಶ್ಯಕತೆ ಇರ್ಲಿಲ್ಲ, ಅದಕ್ಕೆ ಕೇಳಲಿಲ್ಲ. ಈ ಸ ಇವಾಗ ಕೇಳ್ಕೊಂಬಂದಿ. ಯಾವತ್ತಿದ್ರು ಕೊಡ್ಬೇಕಲ್ಲ ಗೌಡ್ರೆ ನನ್ನ ಭಾಗ ನನಗೆ, ಕೊಡ್ಲಿ ಬಿಡ್ರಿ.
ಓ, ಏನಮ್ಮ ಅಂತ ಅವಶ್ಯಕತೆ? ಆ ಈ ಸೊರ್ಸ ಇಲ್ಲದ ಅವಶ್ಯಕತೆ ಇವಾಗ ಬಂದೈತೆ ಅಂತ ಅಂದ್ರೆ ಒಂದ್ರ ಒಟ್ಟು ಯೋಚನೆ ಮಾಡ್ಬೇಕಾದ್ರೆ ಏನಂತ ಅವಶ್ಯಕತೆ? ಲೇ ಲೇ ಸೀನಾ, ತಡಿಲ್ಲ ತಡಿಲ್ಲ, ಒಂದ್ರ ಒಟ್ಟು ತವಾದಂದಾಗಿರ್ಲ. ಏ ಒಂದ್ರ ಒಟ್ಟು ತಡಿ, ಹೆಣ್ಣು ಮಕ್ಳು ಹೆಂಗ್ ಮಾತಾಡ್ಬೇಕು ಹಂಗೆ ಮಾತಾಡ್ಬೇಕು, ತಡಿ ಒಂದ್ರ ಒಟ್ಟು. ಅಲ್ಲಮ್ಮ ಚಂದ್ರಮ್ಮ, ನೀನು ನಾಲ್ಕಾರು ಕಡೆ ಓಡಾಡಿದ್ಯಾ, ಬುದ್ಧಿವಂತಿ ವಿದ್ಯಾವಂತೆ. ಹಾ, ನೀನು ಯಾಕಮ್ಮ ಈ ಬದುಕು ಮಾಡ್ತಾ ಇದ್ದ? ಈ ವರ್ಷ ನೀನು ಕೇಳ್ಕೊಂಬರ್ದಳು, ಇವಾಗ ಯಾಕೆ ಕೇಳ್ಕೊಂಬತ್ತಿದ್ಯಾ? ಅದು ಹೆಂಗನ ಇರಲಿ, ಅದು ಹಾಳಾಗಿ ಹೋಗ್ಲಿ. ನಿಮ್ಮ ಅಣ್ಣ ಏನನ ಜಾಸ್ತಿ ಹೊಲ ಐತೆ, ಇರೋದು ಒಂದೇ ಒಂದು ಎಕರೆ. ಹ್ಞೂ, ಅದನ್ನು ಬಿಟ್ಟರೆ ಅವನಿಗೆ ನೀರಾವರಿದು ಇಲ್ಲ, ದಿಣ್ಣೆನೂ ಇಲ್ಲ. ಒಂದು ಎಕರೆಗೆ ಅವ್ನು ಕಾಪರ ಮಾಡ್ಕೊಂಡು ಹೋಗ್ಬೇಕು. ನಿಮ್ಮ ತಾತ ಮಾಡಿಕ್ಕಿದ್ದು ಅಷ್ಟೇ ಕಣಮ್ಮ ನಿಮಗೆ, ನಿಮ್ಮ ಅಪ್ಪ ಇನ್ನೇನು ಮಾಡಲಿಲ್ಲ. ಹೆಂಗ ಅದನ್ನು ಉಳಿಸ್ಕೊಂಡು ನಿಮ್ಮ ಅಣ್ಣ ಹೋಗ್ತಾ ಇದ್ದಾನೆ. ನೀನು ಮದುವೆ ಮಾಡ್ದ, ಹಾಂ, ಅವನು ಮದುವೆ ಆದ, ಅವನಿಗೆ ಒಂದೆರಡು ಮಕ್ಕಳಾಗ್ಯವೆ. ಇವನ್ನೆಲ್ಲ ಸಂಸಾರ ನಿಭಾಯಿಸ್ಕೊಂಡು ಹೋಗೋದು ಗಂಡು ಮಕ್ಕಳದು ಬೋಲೆ ಕಷ್ಟ ಕಣಮ್ಮು. ಹ್ಞೂ, ಈಗ ನೀನು ಹೆಣ್ಣು ಮಗ ಮದುವೆ ಆಗಿ ಹೋಗಿದ್ದೆ ಗಂಡನ ಮನೆಗೆ, ಗಂಡನ ನಿನ್ನ ಗಂಡನ ಮನೆಗೂ ಚೆನ್ನಾಗಿ ಐದಾರು ಕಣಮ್ಮ, ಅನುಕೂಲಸ್ಥರೇನ? ಹಾಂ, ಅಂಥದ್ದೇನು ತೀರನ ಬಡತನ ಇಲ್ವಲ್ಲ. ಅಯ್ಯೋ ಪಾಪ ಅವ್ರಿಗೂ ಏನೂ ಇಲ್ಲಪ್ಪ. ಹಾಂ, ಇಲ್ಲಿಂದನೇ ಒಂದಿಟ್ಟು ಕೊಟ್ಟರೆ ಅವರು ಹೆಂಗ ಜೀವನ ಮಾಡ್ತಾರೆ ಅಂಬಂಗಿದ್ದಿದ್ರೆ ನಿಮ್ಮ ಅಣ್ಣಯ್ಯ ಯೋಚನೆ ಮಾಡ್ತಿರ್ಲಿಲ್ಲ, ಕೊಡನ್ ಕಣಮ್ಮ. ಹ್ಞೂ, ಅಂತ ತಂಗಿಗೆ ಅಂತ ಅದ್ದೂರಿ ಬಡತನದಾಗೂ ಅಂತ ಅದ್ದೂರಿಯಾಗಿ ಮದುವೆ ಮಾಡ್ದ ನಿಮ್ಮ ಅಣ್ಣಯ್ಯ ಅಂತಂದರೆ ನಿನ್ನ ಮೇಲೆ ಆಸೆ ಇಲ್ದಲೇ ಮಾಡಿದ್ದೇನಮ್ಮ. ಹಾಂ, ಯಾಕಮ್ಮ ಈ ನಿರ್ಧಾರಕ್ಕೆ ಬಂದೆ? ನಿನ್ನ ಸಮಸ್ಯೆ ಏನು ಹೇಳು. ಹಾಂ, ಅಂಥದ್ದೇನಾದರೂ ನಿಮ್ಮ ಗಂಡನ ಮನೆ ಕಡೆ ಸಮಸ್ಯೆ ಇದ್ದರೆ ನಾನೇ ಬಗೆಹರಿಸ್ತೀನಿ, ಫೋನ್ ಮಾಡಿ, ಇಲ್ಲ ನಾನೇ ನಿಮ್ಮ ಅಂತಕ್ಕೆ ಬಂದು ಮಾತಾಡ್ತೀನಿ. ಅಂಥದ್ದೇನಾರ ಇದ್ದರೆ ಹೇಳಮ್ಮ, ನನ್ನ ಹತ್ರ ಹೇಳೋದೇನು? ಗೌಡ್ರೆ, ನೀವು ಏಟ್ ಮಾತಾಡಿರು ಈ ಮಗ ಒಪ್ಕೊಂಬಲ್ ಬೇಡ್ರಿ. ಯಾಕೆಂದ್ರೆ ಎಲ್ಲನ ಗಂಡನ ಮನೆ ಕಡೆಯಿಂದ ಈ ಮಗಿಗೆ ತಲೆಗೆ ತುಂಬಿ ಕಳಿಸ್ಬಿಟ್ಟೆವ್ರಿ. ಓಹೋ, ಆ ಮಗಿನ ಮಕ ನೋಡಿ ಹೇಳ್ತೀನಿ, ಮಕ ಕಿತ್ರು ಒಂದಿಟ್ಟು ರಗತ್ ಬರಲ್ಲ ಮಗಿಗೆ, ಹಂಗೈತೆ ಅಂತಂದ್ರೆ ಯೋಚನೆ ಮಾಡ್ರಿ. ಏನೋ ಮಣಿ, ನಾನು ಹೇಳ್ತಿರೋದು ನಿಜನ ಸುಳ್ಳು ಹೇಳು. ಚಂದ್ರಮ್ಮ, ನಿನ್ ಗಂಡ ಹೇಳ್ ಕಳಿಸವಂತಾನೆ, ಆ ಆಸ್ತಿಗೆ ಭಾಗ ಕೇಳು, ನಮಗೂ ಅರ್ಧ ಎಕರೆ ಹೊಲ ಬರ್ಲಿ ಅಂತನ ಹೇಳ್ ಕಳಿಸಂತಾನೆ. ಎಲ್ಲ ಗೊತ್ತೈತ್ ಗೌಡ್ರೆ ನನಗೆ, ಎಲ್ಲ ಅರ್ಥ ಆಗ್ತೈತಿ. ಯಾಕೆಂದ್ರೆ ರೋಡ್ ಮಗ್ಲಾಗೈತೆ ಒಂದು ಎಕರೆ ಹೊಲ ಇವ್ರದ್ದು. ರೋಡ್ ಮಗ್ಲಾಗಿದ್ರೆ ನಾಳೆ ದಿನ ಒಳ್ಳೆ ಬೆಲೆ ಬರ್ತೈತೆ, ಜಾಸ್ತಿ ರೇಟಿಗೆ ಮಾರ್ಕೋಬೋದು ಅಂತನ ಇವರ ಮನೆಯವ್ರು ಮಾಡಿರೋ ಕೆಲಸ, ಈ ಚಂದ್ರಮ್ಮನ ಗಂಡ ಮಾಡಿರೋ ಕೆಲಸ ಇದೆಲ್ಲ. ಪಾಪ ಈ ಮಗಿನ ಬೈದ್ರೆ ಹಿಡ್ಕೊಂಡು ಒಯ್ದ್ರೆ ಏನು ಮಾಡ್ದೈತೆ ಅಮ್ಮಗ, ಸುಮ್ಮನೆ ನಿಂತ್ಕೊಂತ ಇದೆ ಅಷ್ಟೇನ. ಏನೋ ಮಣಿ ಚಂದ್ರಮ್ಮ, ನಾನು ಹೇಳ್ತಿರೋದು ನಿಜನ ಸುಳ್ಳ?
ಏನ ಕಣ್ಸಿನಣ್ಣಯ್ಯ, ಅವೆಲ್ಲ ಗೊತ್ತಿಲ್ಲ ನನಗೆ. ಹ್ಮ್ ನನಗೆ ಅರ್ಧ ಎಕರೆ ಹೊಲ ಬೇಕಷ್ಟೇನ. ಓ, ಏನಾರ ಮಾಡ್ಕೊಳ್ರಿ, ಎತ್ತರ ಮಾಡ್ಕೊಳ್ರಿ, ನನಗೆ ಅರ್ಧ ಎಕರೆ ಹೊಲ ಬೇಕು, ನನ್ನ ಭಾಗದ ನನಗೆ ಕೊಡ್ರಿ, ನಾನು ಹೋಗ್ತೀನಿ.
ಏ ಏ ಅಮ್ಮಣಿ ಚಂದ್ರಮ್ಮ, ಇದ್ಯಾಕಮ್ಮ ಇದ್ಯಾಕಮ್ಮ ಹಿಂಗೆ ಸಪ್ಪಗಾದೆ? ಏನಾಕೈತೆ ಹೇಳು, ನಾವೆಲ್ಲ ಇದ್ದೀವಿ ಹೇಳಮ್ಮ. ಅಯ್ಯೋ, ನೀನೊಬ್ಬಳನ್ನೇ ಬಿಡಕ್ಕಾಕೈತೆ ನಾವು? ಏನಾಯೈತೆ, ಏನು ಸಮಾಚಾರ, ಬಾಯಿ ಬಿಟ್ಟು ಹೇಳೋದು ಏನಾಯೈತೆ? ಇದಕ್ಕಿದ್ದಾಗೆ ಬಂದು ನನಗೂ ಹೊಲ ಬೇಕು, ನನ್ನ ಬಾಗುದ್ ನನಗೆ ಬೇಕು ಅಂತಂದರೆ ಹಾಂ, ಇಲ್ಲಿರೋರಿಗೆ ಉಸಿರಾಡೋದು ನಿಂತೋದಂಗೆ ಆಗಲ್ವೇ? ಹೇಳಮ್ಮ, ಏನಾಯೈತೆ ಹೇಳಮ್ಮ.
ಗೌಡ್ರೆ, ಸೀನಣ್ಣ ಹೇಳಿದ್ದು ಎಲ್ಲ ನೂರಕ್ಕೆ ನೂರು ನಿಜ. ಹ್ಮ್ ಇದು ನನ್ನ ಬಾಯಿಂದ ಬರೋ ಮಾತುಗಳಲ್ಲ ಗೌಡ್ರೆ, ಎಲ್ಲ ನನ್ನ ಗಂಡನ ಮನೆಯಿಂದ ಬರೋ ಮಾತುಗಳು. ಹ್ಮ್ ಆ ಸೀನಪ್ಪಣ ಹೇಳ್ದಂಗೆ ಎಲ್ಲ ಅವರೇ ನನ್ನ ತಲೆಗೆ ತುಂಬ ಕಳಿಸಿರೋದು. ಹ್ಮ್ ಅಲ್ಲ ಗೌಡ್ರಿ, ಎಲ್ಲಾರು ನನ್ನ ಹಿಂಗ್ ಬೈದ್ರಲ್ಲ, ನಾನೊಂದು ಮಾತಾಡಿನಿ ಅತ್ತ ನಾನು ಏನು ಮಾತಾಡ್ಲಿಲ್ಲ. ಹ್ಮ್ ಹಂಗಾರೆ ನನಗೆ ನಮ್ಮ ಅಮ್ಮನ ಮೇಲಾಗ್ಲಿ, ಆ ನಮ್ಮ ಅಣ್ಣನ ಮೇಲಾಗ್ಲಿ, ನಮ್ಮ ಅಣ್ಣನ ಹೆಂಡತಿ ಮೇಲಾಗ್ಲಿ, ಅವ್ರ ಮಕ್ಳ ಮೇಲಾಗ್ಲಿ ನನಗೇನು ಆಸಿಲ್ವೇ? ನಾನು ತವ್ರ ಮನೆ ಮೇಲೆ ನನಗೇನು ಆಸಿಲ್ವೇನು ಗೌಡ್ರಿ? ಏನ್ ಮಾಡ್ತೀರಾ? ಮದುವೆ ಆದ ಮೂರು ವರ್ಷ ಆಯ್ತು ಮದುವೆ ಆಗಿ, ಇಲ್ಲಿವರೆಗೂ ಜೀವ ತಿಂತಾರೆ ಗಂಡನ ಮನೆಯವರು. ಹೋಗು ಕೇಳೋಗ ಆಸ್ತಿನ, ಏ ಇಲ್ಲ ಮಂತಕ್ಕೆ ಯಾಕೆ ಬತ್ತೀಯ, ಹೋಗಿ ಕೇಳೋಗು ಅಂತನ ಎರಡು ವರ್ಷದಿಂದನೂ ಜೀವ ತಿಂದ್ರು. ನಾನು ಹೋಗ್ಲಿ ತಡಿ ಹೋಗ್ಲಿ ತಡಿ ಅಂತ ದಮ್ ಕಟ್ಕೊಂಡಿದ್ದೆ ಗೌಡ್ರೆ. ಹಾ ಇವಾಗ ಮೊನ್ನೆ ದಿನ ಬ ಏನ್ ಅಂದ್ಬಿಟ್ಟ ನಮ್ಮ ಯಪ್ಪ ಅಂದ್ರೆ, ನೋಡು ನೀನ್ ನಿನ್ ತವ್ರ ಮನೆಗೆ ಹೋಗಿ ಆಸ್ತಿ ತಕೊಂಡ್ ಬರ್ಲಿಲ್ಲ ಅಂತಂದ್ರೆ ನಮ್ಮ ಮನೆಗೆ ಹೆಜ್ಜೆನೇ ಇಕ್ಬೇಡ ಅಂತನ ಹೇಳ್ಬಿಟ್ಟ. ಏನ್ ಮಾಡಕ್ಕಾಕೈತ್ ಗೌಡ್ರೆ, ನಾನು ನಾನಿನ್ನೇನ್ ಮಾಡೋದು ಹೇಳು?
ಹೇಳಿಲ್ವೇನ್ರಿ ಗೌಡ್ರಿ, ಹೇಳಿಲ್ವೇ? ಸುಮ್ಮನೆ ಈ ಮಗ ಅಂಬದಲ್ಲ ಗೌಡ್ರಿ. ಪಾಪ ಈ ಮಗ ಏನ್ ಮಾಡ್ತೈತೆ ಹೇಳು? ಆ ಅನೀಶ್ ನನ್ನ ಮಗ, ಈ ಮಗಿನ ಗಂಡ ಇದಾನಲ್ಲ ಲೋಪರ್ ನನ್ನ ಮಗ ಅವನು. ಹ್ಞೂ ಇನ್ನೇನೋ ಒಂದು ಕುಡಿಯಲ್ಲ, ಒಂದು ಬಿಡಿ ಸೇದಲ್ಲ, ಒಂದು ಯಾರ ಜೊತೆ ಸವಾಸ ಮಾಡಲ್ಲ. ಆದರೆ ದುಡ್ಡು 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 ಅಂತಾನೆ ಸಾಯ್ತಾನೆ ಜಿಬ್ಬಳ್ ನನ್ನ ಮಗ. ಈ ಅಮ್ಮಣ್ಣಿನೂ ಚೆನ್ನಾಗಿ ನೋಡ್ಕೊಂತಾನೆ. ಆದರೆ ಯಾಕೆ ಈ ಒಂದು ಎಕರೆ ಮೇಲೆ ಯಾಕಪ್ಪ ಕಣ್ಣು ಬಿದ್ದ ಅವನಿಗೆ ಎಂಬುದು ನನಗೆ ಗೊತ್ತಾಗ್ತಿಲ್ಲ. ಕೇಳಿಸ್ಕೊಂಡ್ರೇನ್ರಿ ಗೌಡ್ರಿ, ಆ ಮಗಿನ ಮಗನ ನೋಡ್ತಲೇ ಗೊತ್ತಾಗಿಬಿಡ್ತೈತೆ ನನಗೇನು ವಾತಾವರಣ ಅಂತಾನೆ. ಲೇ ಲೇ ರಾಮಕೃಷ್ಣ, ಬರಲ್ಲ ಇಲ್ಲಿ, ಬಾರ ಹತ್ರಕ್ಕಿಲ್ಲಿ. ಹೇಳ್ರಿ ಗೌಡ್ರಿ. ಅಲ್ವಲ್ಲ, ಈಗ ಕೇಳಿಸ್ಕೊಂಡಲ್ವೇನಲ್ಲ, ಏನಲ್ಲ ಮಾಡೋದು ಇವಾಗ? ಏನು ಮಾಡೋನು? ಏನು ಮಾಡೋದು ಎತ್ ಮಾಡೋದು ಒಂದು ಗೊತ್ತಾಗ್ತಿಲ್ಲ ಗೌಡ್ರಿ. ನಾವು ಇದೆಲ್ಲ ಗೊತ್ತಿರಲಿಲ್ಲ. ಈ ಅಮ್ಮಣ್ಣಿ ನಮ್ಮ ತಾಯಿ ಯಾತು ಹೇಳಲಿಲ್ಲ ನೋಡ್ರಿ, ನಿಮ್ಮ ತಾಯಿ ಎಲ್ಲ ಹೇಳ್ತಾಳೆ. ಹ್ಞೂ ಅದಕ್ಕೆ ನಾವು ಇವು ಅಮ್ಮಣ್ಣಿನೇ ಬೈಕಂತಿದ್ವಿ. ಈಗ ಏನು ಮಾಡೋದು ಎತ್ ಮಾಡೋದು ಒಂದು ಗೊತ್ತಾಗ್ತಿಲ್ಲ ಗೌಡ್ರೆ, ನೀವೇ ದಾರಿ ತೋರಿಸ್ಬೇಕು. ಲೇ ಲೇ ರಾಮಕೃಷ್ಣ, ಈಗ ನಾವು ನಾವೇ ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಮಾತಾಡಿದ್ರೆ ಇದಕ್ಕೇನು ಪರಿಹಾರ ಸಿಗಲ್ಲ. ಹಾಂ, ಈ ಅಮ್ಮಣ್ಣಿನ ಕಳಿಸ್ಕೊಡು ಗಂಡನ ಮನೆಗೆ, ಹೋಗ್ಲಿ ಒಳ್ಳೇದಾಗಲಿ ಕಳಿಸ್ಕೊಡು. ಒಂದಿನ ನಾನು ನೀನು ಸೀನಪ್ಪ ನಿಮ್ಮ ಅಮ್ಮಯ್ಯ ಎಲ್ಲರೂ ಹೋಗಿ ಬರೋಣ ಗಂಡನ ಮನೆಗೆ. ಈ ಅಮ್ಮಣ್ಣಿ ಮನೆಗೆ ಹೋಗ್ಬರೋಣ, ಚಂದ್ರಮ್ಮರ ಮನೆಗೆ ಹೋಗಿ ಅಲ್ಲೇ ಮಾತಾಡ್ಕೊಂಬರೋಣ. ಸುಮ್ಮನೆ ಇವು ಅಮ್ಮಣ್ಣಿ ತಾಗ ಮಾತಾಡೋದು, ತಿರ್ಗಿ ಆಯಪ್ಪ ಬಂದ್ಬಿಟ್ಟು ಈ ಅಮ್ಮಣ್ಣಿ ಮೇಲೆ ಜಗಳ ಆಡೋದು ಇವು ಸರಿಯಾಗಲ್ಲ. ನಾಳೆ ಕನ್ನಡದ ಯಾವಾಗನ ಒಂದ್ಸಲಿ ಆ ಅಮ್ಮಣ್ಣಿ ಮನೆಗೆ ಹೋಗ್ಬಿಡೋಣ. ಅಲ್ಲೇ ಹೋಗ್ಬಿಟ್ಟು ಅದೇನು ವಿಚಾರ ತಿಳ್ಕೊಂಡು ಹಂಗೂ ಬೇಕು ಅಂತಂದರೆ ಇನ್ನೇನು ಮಾಡೋಕ್ಕಾಕೈತಪ್ಪ? ಹಾಂ, ಸರ್ಕಾರದ ಕಾನೂನಿನ ಪ್ರಕಾರ ಏನಾಗಬೇಕು ಅದು ಅದೇ ಆಕೈತೆ. ನಮ್ಮ ಪ್ರಯತ್ನ ನಾವು ಮಾಡೋಣ, ಹೋಗೋದು ಹೋಗಿ ಮಾತಾಡ್ಸ್ಕೊಂಬರೋಣ ಒಂದ್ಸಲಿನ. ಈ ಅಮ್ಮಣ್ಣಿದೇನು ತಪ್ಪಿಲ್ಲ ಕಣಲ್ಲಿ, ನಮ್ಮ ತಾಯಣ್ಣಗೂ ಹೇಳ್ತೀನಿ, ಚಂದ್ರ ಮುಂದೆ ಏನು ತಪ್ಪಿಲ್ಲ ಇದ್ರಾಗಿ. ಆತು ಗೌಡ್ರಿ, ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೀನಿ. ಆತು, ಹೋಗಿ ಮಾತಾಡ್ಕೊಂಬರ್ರಿ ಹೇಳ್ರಿ. ಅದ್ರಾಗ ಏನೈತಿ, ನನ್ನ ತಂಗಿ ಮನೆಗೆ ಹೋಗಿ ನನ್ನ ತಂಗಿ ಗಂಡನ್ ತಾಗ ಮಾತಾಡಕ್ಕೆ ನನಗೆ ನಾಚಿಕೆ ಆಗಲ್ಲ, ನಾನು ಬರ್ತೀನಿ, ಹೋಗೋದು ನಡೀರಿ. ಗೌಡ್ರೆ, ಇದಕ್ಕೆ ನೀವು ಹೇಳಿದ್ದೆ ಪರಿಹಾರ, ಹೋಗಿ ಅಲ್ಲೇ ಮಾತಾಡ್ಬೇಕು ಅಷ್ಟೇನ. ಯಾಕೆಂದ್ರೆ ಇದು ಆ, ಕಾ ದರ್ಪ ದೌಲತ್ನಾಗ ನಡೆಯಂತ ಕೆಲಸ ಅಲ್ಲ ಇದು. ಮಾತು, ಸಂಬಂಧ, ಸೆಂಟಿಮೆಂಟು, ಆ ಎಮೋಷನ್ನಲ್ಲಿ ನಡೀತಕ್ಕಂಥ ವಿಚಾರಗಳಿವು. ಹೋಗು, ಸ್ವಲ್ಪ ಕನ್ವಿನ್ಸ್ ಮಾಡಬೇಕು. ಈ ಚಂದ್ರಮ್ಮನ ಗಂಡ ಇದಾನಲ್ಲ, ಅವನಿಗೆ ಹೋಗ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಇರೋದೊಂದು ಎಕರೆ ಹೊಲ ಕಣಪ್ಪ, ನಾವೇನು ಮಾಡಮ್, ಭಿಕ್ಷೆ ಬೇಡನೆ ತಿರುಪೆ ಇರ್ತಾನೆ, ಇರೋ ಒಂದು ಎಕರೆ ಅರ್ಧ ಎಕರೆ ನಿಮಗೆ ಕೊಟ್ರೆ ಅಂತಾನೆ ಚೂರು ಎಕ್ಸ್ಪ್ಲೈನ್ ಮಾಡಿ ಹೇಳ್ಬೇಕು ಗೌಡ್ರೆ. ತಲೆಗೆಡಿಸ್ಕೊಬೇಡ್ರಿ, ನಾನು ಬರ್ತೀನಿ, ನಡೀರಿ ಹೋಗೋಣ. ಹ್ಞೂ ಹ್ಞೂ ಸರಿ ಕಣಪ್ಪ, ಆತು. ಇನ್ನೇನು ಬರಲ್ಲ ನಾನಿನ್ನ, ನಡೀರಿ ಹೋಗೋಣ.